Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ಪ್ರಿಯಾ ಗೀತಾ ಮತ್ತು ಮೋಹನ್ ರವರ ಒಬ್ಬಳೇ ಮಗಳು. ಮೋಹನ್ನ ವ್ಯಕ್ತಿತ್ವ ಒಳ್ಳೆಯದೇ ಆದರೂ ತನ್ನ ದುಶ್ಚಟಗಳಿಂದ ಹೆಂಡತಿ ಮಗಳಿನ ಜವಾಬ್ದಾರಿಯನ್ನ ಹೊತ್ತುಕೊಂಡಿರಲಿಲ್ಲ. ಪ್ರಿಯಾಳನ್ನು ಅವಳ ತಾಯಿ ಗೀತಾ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿ ಸಾಕುತ್ತಿದ್ರು. ಆದರೆ ಕೆಲವು ವರ್ಷಗಳಿಂದ ಗೀತಾರ ಆರೋಗ್ಯದಲ್ಲಿ ಏರುಪೇರಾದ ಕಾರಣ ಅವರು ಕೆಲಸ ಮಾಡದ ಪರಿಸ್ಥಿತಿ ಬಂದಾಗ ಪ್ರಿಯಾಳೆ ಒಂದು ಕಂಪನಿಗೆ ಸೇರಿ ಅವಳ ಸಂಬಳದಿಂದ ಮನೆಯನ್ನ ನಿಭಾಯಿಸ್ತಿದ್ಲು. ಗೀತಾರ ಹೃದಯದಲ್ಲಿ ಒಂದು ರಂಧ್ರವಿರುತ್ತದೆ. ಇದರಿಂದ ಅವರನ್ನ ಸೂಕ್ಷ್ಮವಾಗಿ ನೋಡಿಕೊಳ್ಳಬೇಕಾಗಿತ್ತು. ಗೀತಾರಿಗೆ ಆಪರೇಷನ್ ಮಾಡಿಸಬೇಕೆಂದು ಡಾಕ್ಟರ್ ಹೇಳಿ 6ರಿಂದ 7 ತಿಂಗಳುಗಳೇ ಆಗಿತ್ತು. ಆದರೆ ಪ್ರಿಯಾಳ ಸಂಬಳದಲ್ಲಿ ಮನೆ ನಿಭಾಯಿಸಿ ತಾಯಿಯ ಔಷಧಿಗೆ ಸರಿತೂಗುತ್ತಿತ್ತು. ಹೀಗಿರುವಾಗ ಆಪರೇಷನ್ಗಾಗಿ ಹಣ ಹೊಂದಿಸುವುದು ಕಷ್ಟವಾಗಿತ್ತು. ಆಸ್ಪತ್ರೆಯಿಂದ ಬಂದ ಗೀತಾ ಮತ್ತು ಪ್ರಿಯಾ ಮರುದಿನ ಬೆಳಿಗ್ಗೆ ಆಪರೇಷನ್ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ರು. ಪ್ರಿಯಾ, ನನಗೆ ಆಪರೇಷನ್ ಮಾಡಿಸುವುದು ಬೇಡ, ಇದ್ದಷ್ಟು ದಿನ ಇರ್ತೇನೆ ಬಿಡಮ್ಮ. ಆಪರೇಷನ್ಗಾಗಿ ಜೋಡಿಸುವ ಹಣದಲ್ಲಿ ನೀನು ಮದುವೆ ಮಾಡ್ಕೊ, ನಿನ್ನ ಜೀವನಕ್ಕೆ ದಾರಿ ಮಾಡ್ಕೊ, ಆಗ ನನಗೂ ನೆಮ್ಮದಿ ಮಗಳೇ ಎಂದರು ಗೀತಾ. ಅಮ್ಮ, ನಾನು ಹಣ ಹೊಂದಿಸೋ ಬಗ್ಗೆ ಚಿಂತೆ ಮಾಡ್ತಿದ್ರೆ ಈ ರೀತಿ ಮಾತುಗಳಿಂದ ನನ್ನನ್ನು ಇನ್ನಷ್ಟು ಕುಗ್ಗಿಸ್ಬೇಡಮ್ಮ. ನಾನು ನಿನಗೆ ಬೆಳಿಗ್ಗೆನೇ ಹೇಳಿದ್ದೆನಲ್ವಾ, ನನಗೆ ಸದ್ಯಕ್ಕೆ ಮದುವೆ ಬೇಡ, ನಿನ್ನ ಆರೋಗ್ಯ ಮುಖ್ಯ ನನಗೆ ಎಂದು ಹೇಳಿ ಮಾನಸಾಳಿಗೆ ಕರೆ ಮಾಡಲು ತೆರಳಿದಳು ಪ್ರಿಯಾ. ಇತ್ತ ನಿಶಾಂತ್ ಮುಂಜಾನೆ ಎದ್ದು ಆಸ್ಪತ್ರೆಗೆ ಹೋಗುವುದಕ್ಕೆ ತಯಾರಾಗಿ ಪಾರ್ಕಿಂಗ್ನಿಂದ ಕಾರನ್ನು ಹೊರತೆಗೆದು ಹೊರಟ. ಆಸ್ಪತ್ರೆಗೆ ಬಂದ ನಿಶಾಂತ್ ವಾರ್ಡ್ಗೆ ತೆರಳಿದ. ಸಂಧ್ಯಾ, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ ಎಂದು ಕೇಳಲು, ನಾನು ಆರಾಮಾಗಿ ಇದ್ದೇನೆ ನಿಶಾಂತ್, ಯಾವಾಗ ಮನೆಗೆ ಹೋಗ್ತೀನಿ ಎಂದನಿಸ್ತಿದೆ, ನೀನು ಹೋಗಿ ಡಾಕ್ಟರ್ನ ಭೇಟಿಯಾಗು ಎಂದರು ಸಂಧ್ಯಾ. ಡಾಕ್ಟರ್ ಬರೋದು ಇನ್ನೂ ತಡ ಆಗುತ್ತೆ ಸಂಧ್ಯಾ, ಅಷ್ಟರಲ್ಲಿ ನಾನು ನಿಮಗೆ ಶಾರದಮ್ಮಗೆ ತಿಂಡಿ ತಗೊಂಡು ಬರ್ತೀನಿ ಎಂದು ಕ್ಯಾಂಟೀನ್ಗೆ ತೆರಳಿದ ನಿಶಾಂತ್. ಅಷ್ಟರಲ್ಲಿ ನಿಶಾಂತ್ನ PA Kumar ನಿಶಾಂತ್ಗೆ ಕರೆ ಮಾಡಿ, ಸರ್, ನಿಮ್ಮನ್ನ ಭೇಟಿಯಾಗೋದಕ್ಕೆ ಒಬ್ಬರು ಹಿರಿಯ ವ್ಯಕ್ತಿ ಬಂದಿದ್ದಾರೆ, ಅವರು ನಿಮ್ಮನ್ನ ತಕ್ಷಣ ಭೇಟಿಯಾಗಲೇಬೇಕು ಎಂದು ಕೂತಿದ್ದಾರೆ, ಅವರಿಗೆ ಏನೆಂದು ತಿಳಿಸ್ಲಿ ಎಂದು ಕೇಳಿದ.
ಕುಮಾರ್, ನಾನು ಆಫೀಸ್ಗೆ ಬರೋದು ತುಂಬ ತಡ ಆಗತ್ತೆ, ಅವರಿಗೆ ಮತ್ತೊಂದು ದಿನ ಬರೋದಕ್ಕೆ ಹೇಳಿ, ಮೊದಲು ಅವ್ರ ಪರಿಚಯ ಕೇಳಿ ಎಂದಾಗ ಕುಮಾರ್ ಅವರನ್ನು ಯಾರೆಂದು ಪ್ರಶ್ನಿಸಲು ಅವರು ನಿಶಾಂತ್ನ ತಂದೆಯ PA Santosh ಎಂದು ಹೇಳುತ್ತಾರೆ. ಅದನ್ನು ಕರೆಯಲ್ಲೇ ಕೇಳಿಸಿಕೊಂಡ ನಿಶಾಂತ್ ಆಶ್ಚರ್ಯದಿಂದ, ತನ್ನ ತಂದೆಯ ಸಾವಿನ ಇಷ್ಟು ವರ್ಷದ ನಂತರ ಇವರು ನನ್ನನ್ನು ಯಾಕೆ ಭೇಟಿಯಾಗುವುದಕ್ಕೆ ಬಂದಿದ್ದಾರೆ ಎಂದುಕೊಳ್ಳುತ್ತಾ, ಕುಮಾರ್, ಅವರಿಗೆ ನನ್ನ ಪರ್ಸನಲ್ ನಂಬರ್ ಕೊಟ್ಟು ನಾಳೆ ಬರೋದಕ್ಕೆ ಹೇಳಿ ಎಂದು ಕರೆ ಕಟ್ ಮಾಡಿದ ನಿಶಾಂತ್. ಇತ್ತ ಮಾನಸಾಳಿಗೆ ಕರೆ ಮಾಡಿದ ಪ್ರಿಯಾ, ಹಲೋ ಮಾನಸ, ಏನ್ ಮಾಡ್ತಿದ್ಯಾ ಎನ್ನಲು, ಹಲೋ ಪ್ರಿಯಾ, ನಾನೀಗ ಆಫೀಸ್ಗೆ ಹೊರಡೋದಕ್ಕೆ ರೆಡಿ ಆಗ್ತಿದ್ದೀನಿ, ಹೇಳು ಏನ್ ವಿಷಯ, ನೀನು ಇವತ್ತು ಆಫೀಸಿಗೆ ಬರೋದಿಲ್ವಾ ಎಂದಳು ಮಾನಸ. ಬರ್ತೀನಿ ಮಾನಸ, ಆದರೆ ಸ್ವಲ್ಪ ಬೇಗ ಹೊರಡು ನೀನು, ನಾನು ನಿನ್ನತ್ರ ಮುಖ್ಯವಾದ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕು, ನಾನಿನ್ನೂ 10 ನಿಮಿಷಗಳಲ್ಲಿ ಹೊರಡ್ತೇನೆ, ನೀನು ಬೇಗ ಹೊರಟು ಬಾ ಎಂದು ಕರೆ ಕಟ್ ಮಾಡಿದಳು ಪ್ರಿಯಾ. ಕ್ಯಾಂಟೀನ್ನಿಂದ ಇಡ್ಲಿಯನ್ನು ಪಾರ್ಸಲ್ ಮಾಡಿಸಿ ವಾರ್ಡ್ಗೆ ಬಂದ ನಿಶಾಂತ್, ಸಂಧ್ಯಾ, ಶಾರದಮ್ಮ ಇಬ್ರು ಬೇಗ ಟಿಫನ್ ಮಾಡಿ, ನಾನು ಡಾಕ್ಟರ್ನ ಮೀಟ್ ಮಾಡಿ ಬರ್ತೀನಿ ಎಂದು ಹೇಳಿ ಡಾಕ್ಟರ್ ಚೇಂಬರ್ನತ್ತ ತೆರಳಿದ Nishant. Hello, good morning doctor ಎಂದು ಸ್ಮೈಲ್ ಮಾಡುತ್ತಾ ಚೇರ್ ಮೇಲೆ ಕುಳಿತ Nishant. Hello, good morning mister Nishant ಎಂದ ಡಾಕ್ಟರ್ನ ಮುಖದಲ್ಲಿ ನಗುವೇ ಇರಲಿಲ್ಲ. ಡಾಕ್ಟರ್, ನಮ್ಮಮ್ಮನನ್ನ ಮನೆಗೆ ಕರ್ಕೊಂಡು ಹೋಗ್ಬೋದಾ? ಎಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತೀರಾ ಎಂದು ಕೇಳಲು, ಈಗಲೇ ಕರೆದುಕೊಂಡು ಹೋಗ್ಬೋದು ನಿಶಾಂತ್, ಡಿಸ್ಚಾರ್ಜ್ ಫಾರ್ಮ್ಗೆ ಸೈನ್ ಆಗಿದೆ ಎಂದರು. ಡಾಕ್ಟರ್ನ ಮಾತುಗಳಿಂದ ಸಂತೋಷಗೊಂಡ ನಿಶಾಂತ್, thank you doctor, ಹಾಗಾದರೆ ನಮ್ಮ ತಾಯಿ ಆರೋಗ್ಯದಿಂದ ಇದ್ದಾರಲ್ವೇ? ಲ್ಯಾಬ್ ರಿಪೋರ್ಟ್ನಲ್ಲಿ ಎಲ್ಲ ನಾರ್ಮಲ್ ಇದೆಯಾ ಎಂದು ಡಾಕ್ಟರ್ನ ಕೇಳಲು, ನಿಶಾಂತ್ನ ಪ್ರಶ್ನೆಗೆ ತಕ್ಷಣ ಉತ್ತರಿಸಿದ ಡಾಕ್ಟರ್ ಒಂದು ಕ್ಷಣ ಮೌನವಹಿಸಿ, ನೋಡಿ ಮಿಸ್ಟರ್ ನಿಶಾಂತ್, ನಿಮಗೆ ಒಂದು ವಿಷಯ ತಿಳಿಸ್ಬೇಕು, ಆದರೆ ಅದನ್ನು ಹೇಗೆ ತಗೊಳ್ತೀರಾ ಅಂತ ಗೊತ್ತಿಲ್ಲ. It's our duty to inform you ಎಂದ ಡಾಕ್ಟರ್ನ ಮಾತಿಗೆ ಗಾಬರಿ ಮತ್ತು ಆಶ್ಚರ್ಯದಿಂದ ನಿಶಾಂತ್ನ ಗಂಟಲು ಬಿಗಿಯಾಯಿತು. ಅದೇನು ಹೇಳಿ ಡಾಕ್ಟರ್ ಎಂದನು ನಿಶಾಂತ್. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಇದೆ ನಿಶಾಂತ್ ಎಂದರು ಡಾಕ್ಟರ್. ನಿಶಾಂತ್ ಕನ್ಫ್ಯೂಸ್ನಲ್ಲಿ, ಏನ್ ಸಮಸ್ಯೆ ಇದೆ ಡಾಕ್ಟರ್ ಎಂದು ಕೇಳಲು ಡಾಕ್ಟರ್ ನೇರವಾಗಿ ಉತ್ತರಿಸದೆ, ನಿಮ್ಮ ತಾಯಿಗೆ ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆ ಇದೆ ಎಂದು ನೀವು ಗಮನ ಹರಿಸ್ಬೇಕಿತ್ತು, ಆದರೆ ಅವರು ಕೂಡ ನಿಮ್ಮೊಂದಿಗೆ ಹೇಳಿಕೊಳ್ಳದೆ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿ ತಪ್ಪು ಮಾಡಿದ್ದಾರೆ ಎನ್ನಲು ನಿಶಾಂತ್ಗೆ ಆತಂಕ ಇಮ್ಮಡಿಯಾಯಿತು. ನಮ್ಮ ತಾಯಿಗೆ ಯಾವ ಆರೋಗ್ಯದ ಸಮಸ್ಯೆ ಇದೆ ಎಂದು ಸ್ಪಷ್ಟವಾಗಿ ಹೇಳಿ ಡಾಕ್ಟರ್ ಎಂದು ಕೇಳಲು, ನಿಶಾಂತ್, ನಿಮ್ಮ ತಾಯಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಎಂದರು ಡಾಕ್ಟರ್. ಡಾಕ್ಟರ್ನ ಮಾತಿಗೆ ನೋ ಎಂದು ಚೀರುತ್ತಾ ಕುಳಿತಿದ್ದ ಚೇರ್ನಿಂದ ಎದ್ದು ನಿಂತನು ನಿಶಾಂತ್. ಮುಂದುವರೆಯುವುದು.